Hello friends, welcome to Government Job Update YouTube channel. ಇವತ್ತಿನ ವಿಡಿಯೋದಲ್ಲಿ 3-10-2024ರಂದು ನಡೆದ PSI ಪರೀಕ್ಷೆಯಲ್ಲಿ ಯಾವ ಚಾಪ್ಟರ್ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಬಂದಾವ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, 2024 ಅಕ್ಟೋಬರ್ 3 ಗುರುವಾರದಂದು, ಅಂದರೆ ನಿನ್ನೆ, 402 ಸಿವಿಲ್ PSI ಹುದ್ದೆಗಳಿಗೆ ನೇಮಕಾತಿಗೆ KEA ನಡೆಸಿದ ಲಿಖಿತ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಎರಡರ ಪತ್ರಿಕೆ, ಅಂದರೆ ಪ್ರಶ್ನೆ ಪತ್ರಿಕೆ ಎರಡರ ಕ್ವಶನ್ ಪೇಪರ್ ಯಾವ ಚಾಪ್ಟರ್ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಕೇಳ್ಯಾರು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಯಾವ ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಂಬುದರ ವಿಶ್ಲೇಷಣೆ ಇಲ್ಲಿದೆ. ಇಲ್ಲಿ ನೋಡ್ಬೋದು, ಮೆಂಟಲ್ ಎಬಿಲಿಟಿ 17, ಮೆಂಟಲ್ ಎಬಿಲಿಟಿ ಮೇಲೆ 17 ಕ್ವಶನ್ ಕೇಳ್ಯಾರು ನಿನ್ನೆ PSI ಎಕ್ಸಾಮ್ನಲ್ಲಿ. ಅದೇ ರೀತಿಯಾಗಿ ಸೈನ್ಸ್ ಆ್ಯಂಡ್ ಟೆಕ್ ಮೇಲೆ 17 ಕ್ವಶನ್ ಕೇಳ್ಯಾರು. ಇಲ್ಲಿ ಮುಂದೆ ನೋಡ್ಬೋದು, ಹಿಸ್ಟ್ರಿ ಮೇಲೆ 15 ಕ್ವಶನ್ ಮತ್ತು ಟೋಟಲ್ ಕರೆಂಟ್ ಅಫೇರ್ಸ್ 13 ಕ್ವಶನ್ ಕೇಳ್ಯಾರು. ಕರೆಂಟ್ ಅಫೇರ್ಸ್ನು ಚಲೋ ಕೇಳ್ಯಾರು. ಅದೇ ರೀತಿಯಾಗಿ ನೋಡ್ಬೋದು, ಇಲ್ಲಿ ಪೊಲಿಟಿ IC ಮೇಲೆ 12 ಕ್ವಶನ್ ಕೇಳ್ಯಾರು ಮತ್ತು ಜಿಯೋಗ್ರಫಿ ಮೇಲೆ 12 ಕ್ವಶನ್ ಕೇಳ್ಯಾರು. ಎಕನಾಮಿಕ್ ಮೇಲೆ 7 ಕ್ವಶನ್ ಕೇಳ್ಯಾರು. ಸ್ಕೀಮ್ಸ್ ಆ್ಯಂಡ್ ಪ್ಲ್ಯಾನ್ಸ್ ಮೇಲೆ, ಇದು ಗೌರ್ಮೆಂಟ್ ಸ್ಕೀಮ್ಸ್ ಆ್ಯಂಡ್ ಪ್ಲ್ಯಾನ್ಸ್ ಮಾಡ್ಯಾರ ನೋಡಿ ಈಗೀಗ ಕರೆಂಟ್ ಅಫೇರ್ಸ್, ಅವು 5 ಕ್ವಶನ್ ಕೇಳ್ಯಾರ ಅದ್ರ ಮೇಲೆ. ಮತ್ತು GK ಮೇಲೆ ಅದರ್ಸ್ ಇದರಲ್ಲಿ 2 ಕ್ವಶನ್ ಕೇಳ್ಯಾರು. ಟೋಟಲ್ ಆಗಿ 100 ಕ್ವಶನ್ ಕೇಳ್ಯಾರು. ಮತ್ತು ಹೈಯೆಸ್ಟಾಗಿ ಕೇಳಿದಪ್ಪ ಅಂತಂದ್ರೆ ಸೈನ್ಸ್ ಮೇಲೆ ಕೇಳ್ಯಾರು ಮತ್ತು ಮೆಂಟಲ್ ಎಬಿಲಿಟಿ ಮೇಲೆ, ಇದ್ರ ಮೇಲೆ ಟೋಟಲ್ 17 17 ಕ್ವಶನ್ ಕೇಳ್ಯಾರು. ಇಲ್ಲಿ ನೋಡ್ಬೋದು, ಮೆಂಟಲ್ ಎಬಿಲಿಟಿ ಮೇಲೆ 17, ಸೈನ್ಸ್ ಆ್ಯಂಡ್ ಟೆಕ್ ಮೇಲೆ 17 ಕ್ವಶನ್ ಮತ್ತು ಹಿಸ್ಟ್ರಿಯಲ್ಲಿ 15 ಕ್ವಶನ್ ಕೇಳ್ಯಾರು. ಈ ರೀತಿಯಾಗಿ ನಿನ್ನೆ ನಡೆದಂಥ PSI ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಈ ರೀತಿಯಾಗಿ ಚಾಪ್ಟರ್ ವೈಸ್ ನೋಡ್ಬೋದು, 17 17 ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ಯಾರು. ಇದೇ ರೀತಿಯಾಗಿ ಮುಂದೆ ಬರುವಂತಹ ಎಲ್ಲ ರೀತಿಯ ಜಾಬ್ಸ್ ಬಗ್ಗೆ ತಿಳಿಯಲು ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇದರ PDF ಬೇಕಾದರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೇನೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಮತ್ತು BMTC cutoff ಕೂಡ ಬಿಟ್ಟಿದ್ದಾರೆ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋಲ್ಲಿ ಮಾಡಿ ತಿಳಿಸ್ತೇನೆ.